ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಫಸ್ಟ್ ಬ್ಯಾವ್ आज आपण काय करतो नायक तांडेर नायक छा तमोना ई प्रोग्राम काय कसको मालूम रहना तम कति को बेचा ताणी आज ही हमार प्रोग्राम हाव कन तमोना मालूम तो हम संघटने कर्मलेचा हमार हमार शक्ति कतरीचा ओती हम काय तो ये गोर समाजेन काय तो करिया काय है के ताणे ना संघटने कर्मलेचा तम जो कोण नंगर भान मेलेचो और नंगरे बंदारो तमाकन करेक्ट रखाड़ो कर म तमोन एक नायकन ई बात केंदुचु कसेन बात तो वाटे पर नाचे ना आपण अत्रा येती से जामाचा हम पूछ रहे थे हाल मोट रेनो हमारा आदमी मस्ता उसके आपण जो कोण अब बेसन सामल्यावर छे आपण जो घणो भूल जा रेचा ಈ ಸರ್ಕಾರ ಈ ಸರ್ಕಾರ ಕಾವು ಎರಡ್ ಸಾವಿರದ ಎಂಟರಿಂದ ಮಾನ್ಯ ಶ್ರೀರಾಮುಲು ಅವರು ಮಂತ್ರಿಯಾಗಿದ್ರು. ರಾಮೇಶ್ವರಿ ಹೋಟೆಲ್ ಅಲ್ಲಿ ಅವತ್ತು ನಾನಿದ್ದೆ. ಅವ್ರು ಹೇಳಿದ್ರು, ನನ್ನ ಸ್ವಂತ ದುಡ್ಡಿನಲ್ಲಿ ನಿಮಗೆ ಎರಡು ಎಕರೆನಲ್ಲಿ ಭವನ ಕಟ್ಕೊಡ್ತೀವಂತ. ಯಾರು ಕಟ್ಕೊಟ್ಟಿಲ್ಲ. ಲಾಸ್ಟ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರದೇ ಸರ್ಕಾರ ಬಿದ್ದ ಮೇಲೆ ಮತ್ತೆ ಅವರು ಮಂತ್ರಿ ಆಗಿದ್ರು. Z P K D P meeting ಅಲ್ಲಿ ನಾನು ಅವ್ರಿಗೆ ಶೀತಲಾ ಹಬ್ಬದ ವಿಷಯದಲ್ಲಿ ಅವ್ರನ್ನ ಕರೆಸಿದೆ. ಅವ್ರು ಅವತ್ತು ಹೇಳಿದ್ರು, ಜಿಲ್ಲಾಡಳಿತದಲ್ಲಿ ಅವತ್ತು ಜಿಲ್ಲಾಧಿಕಾರಿಗಳು ಇದ್ರು, ಜಿಲ್ಲಾ ಪಂಚಾಯತ್ ಸಿ ಅವರು ಇದ್ರು, ಸರ್ ನಾವು ಆ ಜಾತಿಗೆ ಜಾಗವನ್ನ ನೋಡ್ತೀವಿ ಅಂತ. ನಮ್ಮಲ್ಲಿ ಒಕ್ಕಟ್ಟಿಲ್ಲ, ನಮ್ಮನ್ನು ಅವ್ರು ಮರ್ತಿದ್ದಾರೆ. ನಮ್ಮನ್ನು ಮರ್ತಿದ್ದಾರೆ ಅಂತಂದ್ರೆ ಈ ಹಾಲ್ ಖಾಲಿ ಇದೆ. ಫಸ್ಟ್ ನಿಮ್ಮ ಗಮನದಲ್ಲಿ ಇರ್ಲಿ, ಈ ಬಂಜಾರ ಸಮಾಜ ಭಾರತ ದೇಶದಲ್ಲಿ ಎಲ್ಲಕ್ಕಿಂತ ಫಸ್ಟ್. ನಾನು ಎದೆ ಕಟ್ಕೊಂಡು ಹೇಳ್ತೀನಿ, ಇವತ್ತು ಇಡೀ ಭಾರತ ದೇಶದ ಎದೆ ಈ ಏನಿದೆ ಎದೆ ಭಾಗ ಇದೆಯಲ್ಲ ಛಾತಿ, ಓರ್ ಮೇನ್ ಬಾಂಬೆ, ಮಹಾರಾಷ್ಟ್ರ ಸರ್ಕಾರ. ಮಹಾರಾಷ್ಟ್ರ ಸರ್ಕಾರವನ್ನ ಅವತ್ತಿನ ಮುಖ್ಯಮಂತ್ರಿ ವಸಂತರಾವ್ ನಾಯಕ್ ಅವರು ಮುಖ್ಯಮಂತ್ರಿಯಾಗಿ ಇಡೀ ಬಾಂಬೆನ ಡೆವಲಪ್ ಮಾಡಿ ಭಾರತ ದೇಶದ ಎದೆಯಾಗಿ ಹಾರ್ಟ್ ಆಗಿ ಫಾರ್ಮೇಟ್ ಮಾಡಿರ್ತಕ್ಕಂಥ ಸಮಾಜ ಇದು. ನಿಮ್ಗೆಲ್ಲ ಗೊತ್ತಿರ್ಲಿ, ನಾವಿವತ್ತಿಲ್ಲಿ ಕೇವಲ ಮಂದಿ ಇದ್ದೀವಿ, ಆದ್ರೆ ನಾವೇ ಸೈನ್ಯಗಳಾಗ್ತೀವಿ. ಇಡೀ ಭಾರತ ದೇಶದಲ್ಲಿ ಇವತ್ತು ನಾವು ಹತ್ತರಿಂದ ಹದಿನಾಲ್ಕು ಕೋಟಿ ಅಂತ ಇದ್ದೀವಿ. ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಆರ್ ಎಸ್ ಎಸ್ ಎರಡರಿಂದ ನಾಲ್ಕೇ ಕೋಟಿ ಇರೋದು. ನಮ್ಮ ಹತ್ರ ಅಸ್ತ್ರ ಇದೆ, ಅವ್ರ ಹತ್ರ ದುಡ್ಡಿದೆ ಅಂತ ಹೇಳ್ಬಿಟ್ಟು ನಮಗೆ ಎಲ್ಲೂ ಸ್ಥಾನಮಾನ ಇಲ್ಲದೆ ಇರೋ ತರ ಆಳ್ತಾ ಇದೆ. ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ನಮ್ಮವ್ರಿಗೆ ಒಬ್ಬ ಮಿನಿಸ್ಟರ್ ಪೋಸ್ಟ್ ಕೊಡಲ್ಲ, ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ನಮ್ಮವ್ರಿಗೆ ಯಾರಂತ ಗುರುತಿಸಲ್ಲ. ತಾಂಡ ನಿಗಮ ಏನಕ್ಕೆ ಮಾಡಿದೀರ ನಮಗೂ ಗೊತ್ತಿಲ್ಲ. ತಾಂಡ ನಿಗಮ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕ ಯಾರಿಗೂ ಉದ್ಧಾರ ಮಾಡ್ತಾ ಇಲ್ಲ. ಕೇವಲ ಎರಡು ಜಿಲ್ಲೆಗೆ ಮಾಡ್ತಾ ಇದೆ. ನಿಮ್ಗೆಲ್ಲ ಗೊತ್ತಿದೆಯಾ?
ಕೇವಲ ಎರಡೇ ಜಿಲ್ಲೆಗೆ ಮಾಡ್ತಾ ಇದೆ, ಅದು davanagere ಒಂದು shivamogga. ಸ್ವಾಮಿ, ನೀವು ಸುರನಕೊಪ್ಪದಲ್ಲಿ ಏನಾದ್ರೆ ಸರ್ಕಾರದ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ನಮ್ಮ ಈ ಭಾಗದ ಯಾವ ತಾಂಡಗಳಲ್ಲಿ ನೀವು ಏನಾದ್ರೆ ಸವಲತ್ತು ಮಾಡಿದ್ದೀರಾ? ಯಾರಿಗಾದ್ರೂ ಕರೆದಿದ್ದೀರಾ? ಅಥವಾ ಮಾಲಾಧಾರಿಗಳು ಎಷ್ಟಿದ್ದಾರೆ ನಿಮ್ಮ ಹತ್ರ ಲೆಕ್ಕ ಇದೆಯಾ? ಸರ್ಕಾರ ಕೊಡೋ ಅನುದಾನಕ್ಕೆ ತಾವು ಬಳಕೆ ಮಾಡಿಕೊಂಡು ಇವತ್ತು ನಾವು ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮಗೆ ಕುತ್ಕೊಳ್ಳಿ ಜಾಗ ಇಲ್ಲದೆ ಇರೋ ತರ ಇದ್ದೀವಿ. ಇದು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸರ್ಕಾರಗಳು ನಮಗೆ ಬಹಳಷ್ಟು ಕಡೆಗಣಿಸಿದ್ದಾರೆ. ನಮಗೆ ತಾಂಡ ನಿಗಮನೇ ಬೇಡ, ನಾವು ಯಾವ ತರ ಮೊದಲು ಅಂಬೇಡ್ಕರ್ ನಿಗಮದಲ್ಲಿ ನಾವಿದ್ವಿ, ಅವತ್ತು ನಾವು ಏನಾದ್ರೆ ಸವಲತ್ತು ಪಡಿತಾ ಇದ್ವಿ, ಅದನ್ನೇ ನಮಗೆ ಕೊಟ್ಬಿಡಿ, ನಮಗ್ ಬೇಡ. ಎಂ ಡಿಗಳು ಇದ್ದಾರೆ, ಇವತ್ತು ಜಯದೇವ್ ನಾಯಕ್ ಅವರು ಇದ್ದಾರೆ, ನಮ್ಮ ತಾಂಡ ನಿಗಮದ ಅಧ್ಯಕ್ಷರಿದ್ದಾರೆ. ಅವ್ರಿಗೆ ಗೊತ್ತಿದೆಯಾ ಸೇವಾಲಾಲ್ ಜಯಂತಿಗೆ ಯಾವ್ಯಾವ ಯಾವ್ಯಾವ ತಾಲೂಕಲ್ಲಿ ಯಾವ್ಯಾವ ಜಿಲ್ಲೆನಲ್ಲಿ ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ ಅಂತ? ನಮಗೆ ಕೇಳೋರು ಯಾರಿಲ್ಲ. ದಯಮಾಡಿ ನೀವೆಲ್ಲರೂ ಅರ್ಥೈಸ್ಕೋಬೇಕು. ನಾವು ಕೇವಲ ಸಂಘಟನೆ ಮಾಡೋದ್ರಿಂದ ಜನಗಳನ್ನ ನಾವು ಅವರಿಗೆ ಜ್ಞಾನವನ್ನು ತರಬಹುದು. ಜ್ಞಾನ ತಂದುಬಿಟ್ಟು ಫಸ್ಟ್ ಸಂಸ್ಕೃತಿ ಕಲಿಸ್ಬೋದು. ಆದ್ರೆ ಇವೆಲ್ಲದಕ್ಕೂ ಮೇನ್ ರಾಜಕೀಯ ಅನ್ನೋದು ಬಹಳ ಇಂಪಾರ್ಟೆಂಟ್. ಈ ರಾಜಕೀಯ ವ್ಯಕ್ತಿಗಳು ನಮ್ಮ ಸಮಾಜನ ಮರೆತ್ರೆ ನಾವು ಇವತ್ತೇನಾದ್ರೆ ಇಂಡಿಯಾನಲ್ಲಿ ಕೇವಲ ಬರೀ ನಾಲ್ಕೇ ನಾಲ್ಕು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಸಿಖ್ ಸಮುದಾಯದವ್ರನ್ನ ಅವತ್ತಿಂದ ಕಾಂಗ್ರೆಸ್ ಸರ್ಕಾರ ಪ್ರಧಾನಮಂತ್ರಿಯನ್ನ ಮಾಡ್ತಾರೆ. ನಮ್ಮವ್ರನ್ನ ಇವತ್ತು ಯಾರಿಗೂ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಮತ್ತೆ ಇವತ್ತು ಆ ನಮ್ಮ ಸಂಜಯ್ ಭಾವ್ ರಾಠೋಡ್ ಮಹಾರಾಷ್ಟ್ರದಲ್ಲಿ ಇವತ್ತು ಅವ್ರು ಮಂತ್ರಿ ಇದ್ದಾರೆ. ಸಂಜಯ್ ಭಾವ್ ರಾಠೋಡ್ ಅವ್ರು ಮಹಾರಾಷ್ಟ್ರದಲ್ಲಿ ಮಂತ್ರಿ ಇದ್ದಾರೆ. ಇದೇ ತರ ನಮ್ಮಲ್ಲಿ ಯಾರೋ ಒಬ್ರು ಅವತ್ತೇನಾದ್ರೆ ಮಹಾರಾಣಾ ಪ್ರತಾಪ್ ಅಂತವ್ರು ಇದ್ರು, ಅವತ್ತು ಅವ್ರು ಖಡ್ಗ ಹಿಡಿದಿದ್ರು. ಇಂತಹ ವ್ಯಕ್ತಿಗಳು ನಮ್ಮ ಸಮಾಜನ ಗುರುತಿಸ್ಕೊಂಡು ನಮ್ಮ ಬೆನ್ನ ಹಿಂದೆ ಇದ್ರೆ ನಾವು ಕೂಡ ಖಾಲಿಸ್ತಾನಿ ಜೆಂಡಾ ಅಲ್ಲ, ಇವತ್ತು ನಾವು ನಮ್ಮ ಹತ್ರ ಎರಡು ಜೆಂಡಾ ಇದಾವೆ, ಒಂದು ಬಿಳೆದು ಒಂದು ಕೆಂಪದು. ನಾವಿಷ್ಟು ದಿವಸ ಬಿಳೆ ಜೆಂಡಾ ಹಿಡಿದಿದ್ದೀವಿ, ಇಲ್ಲಿ ಬಂದು ಖಾಲಿ ಕೂತಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕೆಂಪು ಜೆಂಡಾವನ್ನು ಹಿಡಿಯುವಂತ ಕಾಲ ಬರ್ತದೆ. ಯಾರೇ ಸಂಘಟನೆಗಳು ಇರ್ಲಿ, ಸಂಘಟನೆಯವರು ಎಲ್ಲೇ ಇರ್ಲಿ, ಕುತ್ಕೊಂಡು ರೆಡ್ ಜೆಂಡಾ ಹಿಡಿದ್ಬಿಟ್ಟು ನಾವು ಹೋರಾಟ ಮಾಡೋಣ. ಯಾಕಂತಂದ್ರೆ ನಾವು ಬಹಳ ಹಿಂದುಳಿದಿದ್ದೀವಿ. ನಾವು ಬಿಳೆ ಜೆಂಡಾ ಇಟ್ಕೊಂಡು ಹೋದ್ರೆ ರಾಜಕಾರಣಿಗಳು ನಮ್ಮನ್ನ ಅಲ್ಲೇ ಬಿಳೆ ಬಟ್ಟೆ ಹೊದಿಸ್ತಾರೆ. ದಯಮಾಡಿ ಯಾವುದೇ ಕಾರಣಕ್ಕೂ ಸರ್ಕಾರಿ ಸವಲತ್ತು ಪಡೆಯೋದ್ರಲ್ಲಿ ಸಂಘಟನೆ ವಿಷಯಗಳಲ್ಲಿ ಯಾರೇ ಇದ್ರೆ ಕೂಡ ಒಬ್ರಿಗೊಬ್ರು ಒಂದಾಗ್ರಿ. ನಮ್ಮ ಫಸ್ಟ್ ಮುಂದಿನ ವರ್ಷ ಸೇವಾಲಾಲ್ ಜಯಂತಿ ಅದು ತಾಂಡ ನಿಗಮ ಮಾಡುತ್ತೋ ಅಥವಾ ಕರ್ನಾಟಕ ಸರ್ಕಾರ ಮಾಡುತ್ತೋ, ದಯಮಾಡಿ ನಾವು ಇನ್ಮೇಲೆ ಈ ವೇದಿಕೆ ಬರೋದು ಬೇಡ. ಇದು ನನ್ನ ಅನಿಸಿಕೆ. ನಿಮ್ಮೆಲ್ಲರಿಗೂ ಏನಾದ್ರೂ ಅನ್ಸಿದ್ರೆ, ಯಾಕಂತಂದ್ರೆ ಹತ್ತು ವರ್ಷದಿಂದ ನಾವು ಹೇಳ್ತಾನೆ ಇದ್ದೀವಿ. ಎರಡು.
ಸೇವಾಲಾಲರಿಗೆ ಒಂದು ಆಸೆ ಇತ್ತು, ಗೋರುನ ಗೋರ್ ಕರಿಯೋ, ಗೋರುನ ಕೆಸುಲನೇ ಮುರಾಯೋ, ಅನ್ ಗೋರು ಗೋರ್ಬಟ್ ರಾಜ್ ಲಾಯೋ ಅಂತ ಒಂದು ಮಾತನ್ನ ಅವರು ಹೇಳ್ತಾ ಇದ್ರು. ಅಂದ್ರೆ ಈ ನನ್ನ ಬಂಜಾರರು ಮುಂದೊಂದು ದಿವಸ ಬಂಜಾರರ ಬಂಜಾರರಾಗಿ ಇರುತ್ತಾರೋ ಇಲ್ಲವೋ, ಅವರನ್ನ ನಾನು ಮತ್ತೆ ಬಂಜಾರರನ್ನಾಗಿ ಮಾಡಬೇಕು. ಹಾಗೆ ಗೋರುನ ಕೆಸುಲನೇ ಮುರಾಯು ಅಂತ ಅಂದ್ರೆ ಕೆಸುಲ ನಾವು ಫ್ಲೇಮ್ ಆಫ್ the forest ಅಂತ ಹೇಳ್ತೀವಿ, ಮುತ್ತುಗದ ಮರ. ಇಡೀ ಅರಣ್ಯ ಒಂದು ಎಲ್ಲ ಎಲೆಗಳೆಲ್ಲ ಉದುರ್ಬಿಟ್ಟು ಎಲ್ಲ ಸತ್ತಂತೆ ಇರುವಾಗ ಮುತ್ತುಗದ ಹೂಗಳು ಮಾತ್ರ ಒಂದು ಹೊಳಪನ್ನ ತಗೊಂಡು ಹೊಳಿತಾ ಇರ್ತಾವ. ಆ ರೀತಿ ನನ್ನ ಬಂಜಾರ ಸಮಾಜವನ್ನ ನಾನು ಮಾಡಬೇಕು ಅನ್ನುವಂತ ಒಂದು ಕನಸು ಅವರಿಗಿತ್ತು. ಹಾಗಾಗಿ ಗೋರುರೋ ಗೋರ್ವಟ್ ರಾಜ್ ಅಂತ ಅಂದ್ರೆ ಬಂಜಾರ ಜನಾಂಗದ ಒಂದು ರಾಜ್ಯವನ್ನ ಕಟ್ತೇನೆ ಅಂತೇಳಿ ಈ ಭಾಗದಲ್ಲಿ ಅವರು ಓಡಾಡ್ತಾರೆ. ನಾವು ಅವ್ರನ್ನ ಅಷ್ಟು ಸುಲಭವಾಗಿ ನೋಡೋದಲ್ಲ. ಇವತ್ತು ಆಂಧ್ರ ಭಾಷೆ ಮಾತನಾಡುವಂತವ್ರು ಆಂಧ್ರ ಪ್ರದೇಶ ಇದೆ, ಕರ್ನಾ ಕನ್ನಡ ಮಾತನಾಡೋರ್ದು ಕರ್ನಾಟಕ ಇದೆ, ಪಂಜಾಬ್ ಮಾತನಾಡುವಂತವ್ರದ್ದು ಪಂಜಾಬ್ ಇದೆ. ಹಾಗೆ ಬಂಜಾರ ಭಾಷೆಯನ್ನ ಮಾತನಾಡುವಂತ ಈ ಪ್ರದೇಶ, ಹೆಚ್ಚಾಗಿ ಬಂಜಾರ ಇರುವಂತ ಈ ಪ್ರದೇಶದಲ್ಲಿ ಅವರು ಬಂಜಾರರ ಒಂದು ರಾಜ್ಯ ಸ್ವತಂತ್ರ ನಂತರದಲ್ಲಿ ರಾಜ್ಯಗಳ ಏಕೀಕರಣ, ಭಾಷಾವಾರು ಏಕೀಕರಣ ಏನಾಯ್ತು ಅದರ ಇನ್ನೂರು ವರ್ಷ ಹಿಂದೆ ಸೇವಾಲಾಲರು ಯೋಜನೆಯನ್ನ ಮಾಡಿದ್ರು. ಅಂತಹ ಸೇವಾಲಾಲರ ಇವತ್ತು ಯೋಜನೆ ಗೋರುರೋ ಗೋರ್ವಟ್ ರಾಜ್ ಇವತ್ತು ಏನಾದ್ರೂ ಅದು ಆಗಿದ್ರೆ ಇವತ್ತು ಬಂಜಾರರು ಅನೇಕ ಜನ ಮುಖ್ಯಮಂತ್ರಿಗಳಾಗಿರ್ತಿದ್ರು. ಸಾಕಷ್ಟು ಬಾರಿ ಮನವಿಯನ್ನ ಕೊಟ್ಟ ನಂತರ ಅನೇಕ ವರ್ಷಗಳ ಪ್ರಯತ್ನದ ಫಲವಾಗಿ ಸೇವಾಲಾಲ್ ಜಯಂತಿ ಇವತ್ತು ಸರ್ಕಾರಿ ಕಾರ್ಯಕ್ರಮ ಆಗಿದೆ. ಅದರ ಗಾಂಭೀರ್ಯತೆಯನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ಸಚಾಬರ್ ಕಾಯ್ಚೋ ಡ್ಯಾನ್ಸ್ ಕರ್ನಾಗ ಆಯ್ಚೋ ಈ ಹತ್ರ ಸುಲಭತಿ ಕಾರ್ಯಕ್ರಮ ಮಳೆ ಬಂತಿ ಅಪ್ಪನ ಏನ್ ದಯವಿಟ್ಟು ಅಪ್ಪನ ಅರ್ಥ ಕರ್ಲೆ. आपण काय बी बल्ला काय करिया उ सेवालालेನ बल्ला करेरो भेजाय करंगेन केले एक आधो घंटा ತಮ್ಮ ವಾತೆ ಸಾಂಭಳೋಜೋ करंगेन केले ना ಈ ಕಾರ್ಯಕ್ರಮ ಚಾಲೂ ಕರುಚು. बोलो जगदंबा मरियम्मा माया की, बोलो बाल तपस्वी डॉक्टर नामराव महाराज की जय. सेवालाल.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.